ಅಯ್ಯೋ, ಇದೇನಮ್ಮ ಇದು ಹಿಂಗಾಗೋಯ್ತು? ಹಾ, ಕೈಗೆ ಬಂದಿತ್ತು ಬಾಯಿಗೆ ಬರ್ಲಿಲ್ಲ ಅನ್ನಂಗಾಯ್ತು. ಈಗ ನೋಡು, ನಮ್ಮ ಅತ್ತೆ ನನ್ನ ಗಂಡ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡೋದ್ರು. ಈಗ ಏನಾನ ಊರಿಗೆ ಹೋದ್ರೆ ಅಲ್ಲಿ ಹೆಂಗ ಆಡ್ತಾಳೋ ಏನೋ ನಮ್ಮ ಅತ್ತೆ. ಇದು ನಮ್ಮೂರು ನಮ್ಮನೆ ಅಂತ ನಾ ಸುಮ್ಮನೆ ಹೋಗವಳೆ ಬಾಲಿಗೆ ಅಂತ ಹೇಳಿ. ಈಗ ನನಗಂತೂ ಅಲ್ಲಿಗೆ ಹೋಗಕ್ ಭಯವಾದಂಗಾಗುತ್ತೆ. ಹೋಗಮ್ಮ, ನೀನ್ ಸುಮ್ಮನೆ ಏನೇನೋ ಐಡಿಯಾ ಕೊಟ್ಟು ಸುಮ್ಮನೆ ನನ್ಸಿಗೆ ಹಾಕಿಸ್ತೆ ನೋಡು. ಹ್ಮ್ ಅಯ್ಯೋ, ನಾನೇನೇ ಮಾಡ್ದೆ? ನೀನ್ ತಾನೇ ದುಡ್ಡಿಗೆ ದುಡ್ಡು ಕಾ ಖರ್ಚಿಗೆ ದುಡ್ಡು ಕೊಡಲ್ಲ, ಅದಿಲ್ಲ ಇದಿಲ್ಲ ಅಂತ ತಮಕ್ಕಾಗಲ್ಲ ಇದನ್ನ ತಮಕ್ಕಾಗಲ್ಲ ಅಂತ ಹೇಳ್ದಲ್ಲ. ಆ, ನಾನು ಅಲ್ಲ ಐಡಿಯಾ ಕೊಟ್ಟಿದ್ದು, ಅವಳ ಮೋದು. ಹ್ಮ್ ಬರೀ ಅವಳ ತಲೆಗೆ ಬರೀ ಇಂಥವೇ ಐಡಿಯಾಗಳು ಹೇಳತ್ತ, ಒಂದೂನು ವರ್ಕೌಟೇ ಆಗಲ್ಲ ಅವಳು ಕೊಟ್ಟ ಐಡಿಯಾಗಳು. ಹ್ಮ್ ಏ ಹೇಳತ್ತ, ನನಗಂತೂ ಸಾಕಾಗೋಗಿತ್ತಮ್ಮ. ಇಲ್ಲಂತೂ ಏನ್ ಮಾಡೋದು ಹೇಳು? ಹಾ, ಮಾತೆತ್ತಿರ್ ಸಾಕು, ಭಾಗ ತಾಂಡೋಗಣ ಭಾಗ ತಾಂಡೋಗಣ ಅಂತಾಳೆ. ಹಾ, ಭಾಗ ತಾಂಡೋಗಿ ನಾನೇನು ಅವ್ರ ಹತ್ರ ಭಿಕ್ಷೆ ಬಿಡನಿ? ಹಾ, ಅಮ್ಮನು ಯಾವಾಗ ಅದ್ ಹೆಂಗಿರ್ತಾನೋ ಅಂತ ಹೇಳಕ್ಕಾಗಲ್ಲ. ಹಾ, ಈಗ ಹೆಂಗೋ ಎಗ್ ರೈಸ್ ಅಂಗಡಿ ಹಾಕೊಂಡು ಏನೋ ಒಂದಿಟ್ಟು ವ್ಯಾಪಾರ ಮಾಡ್ತಾ ಇದ್ದಾನೆ, ಅದಕ್ಕೆ ಸುಮ್ಮನೆ ಇದೀನಿ. ಇನ್ ಭಾಗ ತಗೊಂಡು ಹೋದ್ರೆ ಅವ್ನು ಹಿಡಿಯೋರಿರಲ್ಲ. ಹಾ ಅಮ್ಮ, ಮಧು ತವ್ರ ಮನೆಗೆ ಕಳ್ಸಿದ್ರೆ ಅವಳೇ ದುಡ್ಡು ತರ್ಬೋದು. ಒಂದ್ ಐವತ್ತು ಸಾವಿರ ಇಸ್ಕೊಂಬರೋಗು, ಹೆಂಗುನು ತವ್ರ ಮನೆಯವರು ನಿನ್ಗೆ ಹತ್ತು ಕೊಟ್ಟಿಲ್ವಲ್ಲ ಅಂತ ಹೇಳಿ ಹೇಳಿದ್ರೆ ಹಾ ಹೋಗಿ ತತ್ತಾಳೆ, ಯಾಕೆ ತರಲ್ಲ ಹೇಳು? ಹೌದಲ್ವಾ? ಅಯ್ಯೋ, ಇದ್ನ ಹೇಳಿರ ಅವಳು ಬೇಜಾರ್ ಮಾಡ್ಕೊಂತಾಳೆ ಕಣಿ. ಏ ಬೇಡ, ಸುಮ್ನಿರು. ಅಯ್ಯೋ, ಸುಮ್ಮನೆ ಒಂದ್ ಮಾತು ಕೇಳಕ್ ಕೇಳಮ್ಮ. ಹಾ, ತವ್ರ ಮನೆಗೂ ಇವಾಗ ಹೆಣ್ಮಕ್ಳಿಗೂ ಸಮ ಪಾಲು ಐತಿ, ಆಸ್ತಿ ಐತಿ ಅಂತನ ಕಾನೂನೇ ಐತಿ. ಅವಳು ಅವ್ರ ತವ್ರ ಮನೆಗೆ ಹೋಗಿ ಆಸ್ತಿನ ಭಾಗ ಮಾಡ್ಕೊಂಬರಕ್ ಕೇಳು. ಹ್ಮ್ ಹೆಂಗೋ ಅವ್ರ ಅಪ್ಪ ಯಾರೇನೋ ಶ್ರೀಮಂತರು ಅದು ಇದು ಅಂತ ಹೇಳ್ತಿರ್ತಾಳೆ. ನಾವೇನೆಂದು ಅವ್ರ ಮನೆಗೆ ಹೋಗಿ ನೋಡು ಇಲ್ಲ, ಶ್ರೀಮಂತರು ಅಂಬೋದು ನಮಗೆ ಗೊತ್ತಿಲ್ಲ. ಹಾ, ಅಂದ್ಮೇಲೆ ಶ್ರೀಮಂತ್ರೆ ಅಂತ ಹೇಳ್ತಾ ಇದ್ದಾಳೆ ಅಂದ್ಮೇಲೆ ಆಗಿರ್ತಾರೆ. ಹೋಗಿ ಒಂದಿಷ್ಟು ದುಡ್ಡಾದ್ರೂ ಇಸ್ಕೊಂಬರಗು ಅಂತ ಹೇಳಿ ಕಳ್ಸು. ಹ್ಮ್ ಅದನ್ನ ತಗೊಂಡೋಗಿ ನಮ್ಮ ಅತ್ತೆಗೂ ನನ್ನ ಗಂಡಗೂ ಕೊಟ್ರತ್ಲಾಗೆ ಒಂದಿಷ್ಟು ಸಮಾಧಾನನಾದ್ರೂ ಮಾಡ್ಕೊಂತಾರೆ. ಹಾ, ಇಲ್ದಿದ್ರೆ ನನಗಂತೂ ಅಲ್ಲಿ ಇರಕ್ಕಾಗಲ್ಲ, ಹಂಗ್ ಮಾಡ್ಬಿಡ್ತಾರೆ ನೋಡು. ಇಲ್ಲಿಗೆ ಬಂದ್ರೆ ಇಲ್ಲಿ ಈ ನಂದಿನಿ ಕಾಟ ಬೇರೆ, ಈ ವಜ್ಜಿ ಕಾಟ ಬೇರೆ, ನನ್ಗಂತೂ ಸಾಕಾಗೈತಿ. ಮಧು, ಮಧು ಬಾಯಿಲಿ. ಏನತ್ತೆ? ಅಲ್ಲ, ನಿಮ್ಮ ಅಪ್ಪಯ್ಯನು ನಿಮ್ಮ ಅಮ್ಮಯ್ಯರು ಅದೇನೋ ಚೆನ್ನಾಗಿದ್ದಾರೆ, ಮನೆ ಕಡೆಗೆ ಆಸ್ತಿವಂತರು ಅಂತ ಹೇಳ್ತಿದ್ದೆ ಅಲ್ವೇ? ಹಾ ಹ್ಞೂ ಚೆನ್ನಾಗಿದ್ದಾರೆ. ಯಾಕೆ? ಯಾಕೂ ಇಲ್ಲ, ಹೆಂಗೂನು ನಮಗೆ ದುಡ್ಡು ಬೇಕಲ್ಲ, ಹೋಗಿ ನಿನ್ ಭಾಗದ ಆಸ್ತಿನ ಆ, ಕೇಳಿ ತಗೊಂಬಂದ್ಬಿಡು, ನಾವು ಬೇರೆ ಮನೆ ಮಾಡ್ಕೊಂಡೆ ಹೋಗೋಣ. ಹಾ, ನಿನಗೆ ಏನಿಲ್ಲ ಅಂತಂದ್ರೂ ಒಂದ ಒಂದ್ ಇಪ್ಪತ್ತೈದು ಲಕ್ಷನಾದ್ರೂ ಬರಲ್ವಾ ಆ ಆಸ್ತಿ ಎಲ್ಲ ಮಾರಿದ್ರೆ? ಹಾ, ಹೊಲ ತೋಟ ಎಲ್ಲಾನ? ಹಾ, ಹೋಗಿ ಈ ಭಾಗ ಕೇಳಿ ಹೇಳ್ತೀನಿ. ಎಷ್ಟೈತೆ ಮಧು ನಿಮ್ದು ಹೊಲ? ಅಡಕೆ ತೋಟ, ತೆಂಗಿನ ತೋಟ, ಜಮೀನು, ಮನೆ ಎಲ್ಲ ಐತೆ ಅಂತ ಹೇಳ್ತಿದ್ದೆ. ಹಾ, ಎಷ್ಟು ಎಕರೆ ಐತೆ? ಏನೋ ಒಂದು ಹತ್ತು ಎಕರೆ ಅಡಕೆ ತೋಟ ಐತೆ ಅಂತ ಹೇಳ್ತಿದ್ದೆ. ಹಾ, ಅಯ್ಯಯ್ಯೋ, ನಾನೇನೋ ನನ್ನ ತವ್ರ ಮನೆ ಚೆನ್ನಾಗಿದ್ದಾರೆ ಅಂತ ಹೇಳಿದ್ರೆ ನನಗೊಂದಿಟ್ಟು ಗೌರವ ಜಾಸ್ತಿ ಅಂತ ನಾನು ಸುಳ್ಳು ಹೇಳಿದ್ದೆ. ಇವ್ರು ನೋಡಿದ್ರೆ ಹಿಂಗೆ ಕೇಳ್ತಾ ಇದ್ದಾರೆ. ಹಾ, ಏನು ಮಾಡೋದು? ಹತ್ತು ಎಕರೆ ತೋಟ ಎಲ್ಲಿಂದ ತರದಪ್ಪ? ನೆಟ್ಟಗೆ ಒಂದು ಎಕರೆ ಜಮೀನು ಇಲ್ಲ ನಮ್ಮದು. ಹಾ, ಏನು ಹೇಳಿ? ಏ ಮಧು, ಏನೇ ಯೋಚನೆ ಮಾಡ್ತಾ ಇದ್ಯಾ? ಬಾ, ನಾನು ಬರ್ತೀನಿ. ಹೆಂಗೂನು ನಿಮ್ಮ ಮನೇನ ನಾನು ನೋಡಿಲ್ಲ, ರಮ್ಯಾನು ನೋಡಿಲ್ಲ, ಹೋಗಿ ಮಾತಾಡ್ಕೊಂಬರೋಣ ಬಾ. ಹಾ.
ಅಯ್ಯೋ ಅತ್ತೆ, ಅದು ಅದು ನಾನು ಅವಾಗ ಹೇಳಿದ್ದು ಸುಳ್ಳು ಅತ್ತೆ. ನಮ್ದೇನು ಯಾವ ಹೊಲ ಇಲ್ಲ, ತೋಟ ಇಲ್ಲ, ಏನೂ ಇಲ್ಲ. ಇರೋದು ಒಂದು ಮನೆ ಐತೆ ಅಷ್ಟೇನೆ. ಈ ಅದು ಬಿಟ್ರೆ ಇನ್ಯಾವ ಆಸ್ತಿ ಇಲ್ಲ, ಎಂಥದ್ದು ಇಲ್ಲ. ನಮ್ಮಪ್ಪ ಅಮ್ಮನೂ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾರೆ. ಹ್ಮ್ ಆ ಏನು ಹೇಳ್ತಾ ಇದ್ಯಾ? ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾರ? ಹಾ, ಮತ್ತವಾಗ ನಮ್ಮಪ್ಪ ಇರೋನು ನಂದಿನಿ ಅವರ ತವ್ರ ಮನೆಗಿಂತ ಶ್ರೀಮಂತರು, ಹಂಗೈತೆ ಹಿಂಗೈತೆ ಅಂತ ಹೇಳ್ತಿದ್ದೆ. ಹಾ, ನಾವು ನಿನ್ ಮದ್ವೆ ಆಗಿ ಬಂದಾಗಿಂದನ ಒಂದ್ಸರಿನೂ ನಮ್ಮನ್ ಕರ್ಕೊಂಡು ಹೋಗ್ಲಿಲ್ಲ. ನನ್ಗೆ ಅವಾಗ್ಲೇ ಅನುಮಾನ ಬಂತು, ಇವಳೇನು ಮದ್ವೆ ಆಗಿ ಬಂದಾಗಿಂದ ಒಂದ್ಸರಿನಾದ್ರೂ ಬರೀ ನಮ್ಮ ತವ್ರ ಮನೆಗೆ ಹೋಗೋಣ ನೋಡ್ಕೊಂಬರೋಣ ಅಂತ ಕರೀಲಿಲ್ವಲ್ಲ ಅಂತ ಅನ್ಕೊಂತಿದ್ದೆ. ಇದಕ್ಕೇನಾ? ಅಯ್ಯೋ ಹೂ ಅತ್ತೆ, ಏನ್ ಮಾಡೋದು, ನಂದಿನಿ ತವ್ರ ಮನೆಯವ್ರು ಬೇರೆ ಅಷ್ಟು ದೊಡ್ಡ ಶ್ರೀಮಂತರು, ನಾವು ಬಡವರು ಅಂತ ಹೇಳ್ಕೊಂಡ್ರೆ ನಮ್ಮ ಮರ್ಯಾದೆ ಹೋಗುತ್ತೆ, ನನಗೆ ಬೆಲೆ ಕಮ್ಮಿ ಆಗುತ್ತೆ ಈ ಮನೆಯಾಗೆ ಅಂತನ ನಾನಿರೋ ವಿಷಯನ ಮುಚ್ಚಿಟ್ಟು ಸುಳ್ಳು ಹೇಳಿದ್ದೆ ಇಷ್ಟು ದಿನ. ನಿಮ್ಮ ಹತ್ರನಾದ್ರೂ ಸತ್ಯ ಹೇಳ್ಬೇಕಾಗಿತ್ತು, ಆದ್ರೆ ನೀವೆಲ್ಲಿ ಎಲ್ಲರ ಹತ್ರನೂ ಹೇಳ್ತೀರೋ ಅಂತ ನಿಮ್ಮ ಹತ್ರನೂ ನಿಜ ಹೇಳಕ್ಕಾಗ್ಲಿಲ್ಲ ಅತ್ತೆ. ಹ್ಞೂ ನನಗೆ ಕ್ಷಮಿಸ್ಬಿಡಿ ಅತ್ತೆ. ನಂದಿನಿ ರಮ್ಯಾ, ನೀನು ಕ್ಷಮಿಸ್ಬಿಡು. ನಂದಿನಿ ಬೇರೆ ಎಲ್ಲಿ ಆಡ್ಕೊಂತಾಳೋ ಅಂತನ ನಾನು ವಿಷಯ ಹೇಳಿರ್ಲಿಲ್ಲ ಅಷ್ಟೇನೆ. ಹ್ಞೂ ಅಯ್ಯೋ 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 ಅಯ್ಯೋ, ಇದೇನಮ್ಮ ಇದು? ಅಣ್ಣ ನೋಡಿರಿ ಎಷ್ಟು ದೊಡ್ಡ ಶ್ರೀಮಂತರು ಮನೇನ, ಮನೆ ಮಗಳನ್ನ ಮದ್ವೆ ಆಗಿ ಬಂದೇವನೆ ಹಂಗೆ ಹಿಂಗೆ ಅಂತ ಹೇಳ್ತಿದ್ದೆ. ಇವಳು ನೋಡಿರಿ, ಅಯ್ಯೋ ಅಲ್ಲ ನನ್ ಗಂಡನ ಮನೆಯವರೇ ಏಟೋ ವಾಸಿ, ಒಂದ್ ಎರಡು ಎಕರೆ ಜಮೀನು ಮನೆ ಐತೆ. ಹಾ, ನನ್ ಗಂಡ ಕೆಲ್ಸಕ್ಕಾದ್ರೂ ಹೋಗ್ತಾನೆ, ಒಂದ್ ಹದಿನೈದು ಇಪ್ಪತ್ತು ಸಾವಿರ ಸಂಬಳ ತತ್ತಾನೆ. ಇವ್ರದೇನ್ ಕತೆ, ಮನೆ ಬಿಟ್ರೆ ಯಾತು ಇಲ್ವಂತೆ. ಹಾ, ನನಗೂ ಇವಾಗ್ಲೇ ಕಣೆ ರಮ್ಯ ಗೊತ್ತಾಗ್ತಿರೋದು, ಈ ಮಧು ಎಷ್ಟು ಸುಳ್ಳು ಹೇಳಿ ನಾಟಕ ಮಾಡಿದಾಳೆ ನೋಡು ನಮ್ಮೆದ್ರಿಗೇನೆ. ಹಾ, ಏ ಮಧು, ಇಂಥ ಕೆಲಸ ಮಾಡ್ಬೇಡ, ನನ್ನ ಹತ್ರನಾದ್ರೂ ನಿಜ ಹೇಳ್ಬೇಕಾಗಿತ್ತು ನೀನು. ಹ್ಮ್, ನನ್ನ ಯಾಮಾರಿಸ್ಬಿಟ್ಟಲ್ಲ. ಅಯ್ಯೋ ಅತ್ತೆ, ಕ್ಷಮಿಸ್ಬಿಡಿ ಅತ್ತೆ, ನಾನು ನಿಮ್ಮ ಹತ್ರನಾದ್ರೂ ಸುಳ್ಳು ಹೇಳ್ಬಾರ್ದಾಗಿತ್ತು. ಏನ್ ಮಾಡೋದು, ನನ್ನ ಮನ್ಸು ಕೇಳಲಿಲ್ಲ, ಸುಳ್ಳು ಹೇಳ್ಬಿಟ್ಟೆ, ಕ್ಷಮಿಸ್ಬಿಡಿ. ಸಿದ್ದು ಬಂದ್ರು ನೋಡಿ. ಅಣ್ಣ ಅಣ್ಣ ಬಾರೋ, ಯಾಕಲ್ಲೇ ನಿಂತ್ಕೊಂಡೆ?
ಯಾಕೆ ರಮ್ಯಾ, ಯಾಕೆ ಈ ಥರ ಸುಳ್ಳು ಹೇಳ್ದೆ? ಹಾ,
ನಾನೇನ್ ಸುಳ್ಳು ಹೇಳ್ದೆ?
ಮತ್ತೆ ನನ್ನ ಗಂಡ ಕಾಟ ಕೊಡ್ತಾ ಇದ್ದಾರೆ, ದುಡ್ಡು ತಗರೋಗು ಅಂತ ಹೇಳಿ ಕಳಿಸಿದ್ರು, ಹೊಡಿತಾರೆ ಬಡಿತಾರೆ ಅಂತ ಹೇಳಿ ನನ್ನ ಹತ್ರ ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡು ಕೊಡು ಅಂತ ಹೇಳಿ ಅಲ್ಲೇನೆ ದುಡ್ಡು ಇಸ್ಕೊಂಡಿದ್ದಲ್ಲ. ಹಾ, ಯಾಕೆ ಹಿಂಗೆ ಸುಳ್ಳು ಹೇಳ್ದೆ? ನಿಮ್ಮ ಅತ್ತೇನೋ ನಿನ್ನ ನಿನ್ನ ಗಂಡನೂ ಬಂದಿದ್ರಂತಲ್ಲ, ಅಜ್ಜಿ ಎಲ್ಲ ಹೇಳ್ತು, ಬಂದು ಎಲ್ಲ ಹೇಳೋಗಿರೋದ. ಹಾ, ಅಣ್ಣಯ್ಯ ಅದು ಇದು ಅಂತೇಳಿ ಕಣ್ಣೀರಾಕ್ತೆ. ನಾನು ನಿಜವಾಗ್ಲೂ ನಿನಗೆ ಕಷ್ಟ ಬಂದೈತೇನೋ ಅಂತೇಳಿ ನಾನು ದುಡ್ದಿರೋ ದುಡ್ಡನ್ನ ನಿನಗೆ ಕೊಡಕ್ಕೆ ತಯಾರಾಗಿದೆ. ನೀನು ಮಾಡಿ ನೋಡಿದ್ರೆ ಸುಳ್ಳು ಸುಳ್ಳು ಹೇಳ್ತೀಯ. ಹಾ,
ಅಯ್ಯೋ ಅಣ್ಣ, ಅದು ಅದು ದುಡ್ಡು ನನ್ನ ಗಂಡ ಏನಾದ್ರೂ ಬಿಸ್ನೆಸ್ ಮಾಡ್ತಾನೆ ಅದಕ್ಕೆ ಅಂತ ಕೇಳಿದ್ರೆ ನೀನ್ ಕೊಡಲ್ಲ, ಹಿಂಗೆ ಹೇಳಿದ್ರೆ ಕೊಡ್ತೀಯಾ ಅಂತನ ಈ ತರ ಸುಳ್ಳು ಹೇಳ್ದೆ ಅಷ್ಟೇನೆ. ಇದಾಗ ನನ್ನ ತಪ್ಪೇನೂ ಇಲ್ಲ. ಅಲ್ಲಿ ನನಗೆ ಎಷ್ಟು ಹಿಂಸೆ ಆಗ್ತೈತೆ ಗೊತ್ತಾ? ಇಲ್ಲಿ ಎಷ್ಟು ಮಹಾರಾಣಿ ತರ ಇದ್ದೋಣ, ಅಲ್ಲಿ ಕೂಲಿ ಹೋಗ್ಬೇಕು, ಆಮೇಲೆ ಮನೆ ಕೆಲಸ ಎಲ್ಲ ನಾನೇ ಮಾಡಬೇಕು. ನಮ್ಮ ಅತ್ತೆ ಅಂತೂ ಯಾವಾಗಲೂ ಉಗಿತಿರ್ತಾಳೆ, ಒಂದು ಮೊಬೈಲ್ ಕೊಡ್ಸಂಗಿಲ್ಲ ಏನೂ ಇಲ್ಲ, ಅದಕ್ಕೆ ಮೊಬೈಲ್ ಕರೆನ್ಸಿ ಹಾಕ್ಸಕ್ಕೂ ದುಡ್ಡಿರಲ್ಲ. ಅದಕ್ಕೇನೆ ನಾನು ಈ ಥರ ಮಾಡಿದ್ರೆ ನಾವು ಏನಾನ ಬಿಸ್ನೆಸ್ ಮಾಡಿ ನಿನಗೆ ವಾಪಸ್ ದುಡ್ಡು ಕೊಡೋಣ ಅಂತ ಹೇಳಿ ಈ ಥರ ಹೇಳ್ದೆ ಅಷ್ಟೇನೆ. ನನ್ ಕ್ಷಮಿಸ್ಬಿಡು ಅಣ್ಣ.
ಇರೋದಿದ್ದಂಗೆ ಹೇಳಿದ್ರೆ ನಾನೇ ದುಡ್ಡು ಕೊಡಲ್ಲ ಅಂತಿದ್ನ ರಮ್ಯಾ? ಹಾಂ, ಬೇಕು ಅಂದರೆ ತಗೊಂಡೋಗಿ ನೀವು ವ್ಯಾಪಾರ ಮಾಡಿ ಮತ್ತೆ ನನಗೆ ದುಡ್ಡು ವಾಪಸ್ ಕೊಡ್ಬೋದಾಗಿತ್ತು. ನೀನು ಹಿಂಗೆ ಸುಳ್ಳು ಹೇಳ್ತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಇನ್ಮೇಲೆ ನಿನಗೆ ಯಾವತ್ತೂ ದುಡ್ಡು ಕೊಡಲ್ಲ ಬಿಡು. ಹಾಂ, ಏನೋ ತಂಗಿ ಅಂತ ನಾ ಬಂದಾಗ ಒಂದು ಐನೂರು ಸಾವಿರ ದುಡ್ಡು ಕೊಡ್ತಿದ್ದೆ, ನೀನು ಇರೋಳೊಬ್ಳು ತಂಗಿ ಏ ಅಂತಾನ. ಈಗ ನನಗೀಗ ನಿನಗೆ ಅದನ್ನು ಕೊಡೋಕ್ಕೆ ಮನಸ್ಸಿಲ್ಲ.
ಅಯ್ಯೋ ಅಣ್ಣ, ನಾನು ಹೇಳ್ತಾ ಇದ್ದೀನಲ್ಲ, ವ್ಯಾಪಾರ ಮಾಡಕ್ಕೆ ದುಡ್ಡು ಬೇಕಾಗಿತ್ತು, ಅದಕ್ಕೆ ಕೇಳಿದೆ ಅಂತನ. ತಪ್ಪು ತಿಳ್ಕೊಬೇಡ ಕಣೋ ಅಣ್ಣ, ನಾನು ಕ್ಷಮಿಸ್ಬಿಡು ಸುಳ್ಳು ಹೇಳಿದಕ್ಕೆ. ಏನ್ ಮಾಡೋದು, ಮನುನ್ ಹತ್ರನೂ ದುಡ್ಡಿರ್ಲಿಲ್ಲ, ಅದಕ್ಕೆ ನಿನ್ನ ಹತ್ರ ಹೆಂಗೂ ಹಾಲಿನ ಬಿಲ್ ಬರುತ್ತೆ ಅಂತ ಅಮ್ಮ ಹೇಳ್ತು, ಅದಕ್ಕೆ ಹಿಂಗೆ ಸುಳ್ಳು ಹೇಳ್ಬಿಟ್ಟೆ. ಆದ್ರೆ ಅದು ಅಜ್ಜಿಗೆಲ್ಲ ಗೊತ್ತಾಗ್ಬಿಟ್ಟು ನಮ್ಮ ಅತ್ತೆನೂ ನನ್ನ ಗಂಡನ ಇಲ್ಲಿ ಬಂದು ಬಾಯಿಗೆ ಬಂದಂಗೆ ಬೈದೋಗ್ಬಿಟ್ರು. ಈಗ ಅಲ್ಲಿಗೆ ಹೋಗೋದು ಹೆಂಗೆ ಅಂತ ಚಿಂತೆ ಆಗೈತೆ. ನೀನೇ ಕರ್ಕೊಂಡೋಗಿ ಅವ್ರಿಗೆ ಹೇಳ್ಬಿಟ್ಟು ನನ್ನ ತಂಗಿನ ಕ್ಷಮಿಸ್ಬಿಡಿ ಅಂತಾನ ಬಿಟ್ಟು ಬರ್ವೆ ಅಂತೆ. ಬಾರೋ ಅಣ್ಣ.
ಈಗಲ ಸುಳ್ಳು ಹೇಳ್ಬಿಟ್ಟು ಈಗ ನಾನು ಬಂದು ಅವ್ರ ತೆಗೆ ಹೇಳ್ಬೇಕೆ? ನಾನು ಬರಲ್ಲ, ನಾನು ಎಲ್ಗೂ ಬರಲ್ಲ, ನಾನು ಸಮೇಸಕ್ಕೆ ಹೋಗ್ಬೇಕು. ನೀನು ಊರಿಗೆ ಹೋಗು ಈಗಲೇನೆ. ಹಾಂ, ಹೋಗಿ ಅಲ್ಲಿ ನಿಮ್ಮ ಅತ್ತಿಗೂ ನಿನ್ನ ಗಂಡನ್ ತಗುನು ಖಾಲಿ ಬಿದ್ದು ಕ್ಷಮೆ ಕೇಳೋಕೆ ಹೋಗಿ. ಹಾಂ, ನನಗೇನು ಹೇಳ್ತೀಯ?
ಇದೇನೋ ಸಿದ್ಧ, ಅಲ್ಲ ನಿನ್ ತಂಗಿಗೆ ಕಷ್ಟ ಅಂತಂದ್ರೆ ನೀನ್ ಹಿಂಗ್ ಮಾತಾಡ್ತಿದೀಯಲ್ಲೋ? ಹಾ, ಮದ್ವಿಗಿನ ಮುಂಚೆಲೆ ಹೆಂಗ್ ತಂಗಿ ತಂಗಿ ಅಂತ ಎಷ್ಟ್ ಚೆನ್ನಾಗಿ ನೋಡ್ಕೊಂತಿದ್ದೆ ರಮ್ಯನ್ನ, ಆದ್ರೆ ಈಗ ನೋಡಿದ್ರೆ ನಿನ್ ಹೆಂಡತಿ ಬಂದಾಗಿಂದನ ತಂಗಿ ಅಂದ್ರೆ ಅಸಡ್ಡೆ ಮಾಡ್ತಾ ಇದೀಯಲ್ಲೋ. ಇಷ್ಟೇನಾ ನೀನು ಅಣ್ಣಯ್ಯಾಗಿ ನೋಡ್ಕೊಂಬೋದು ತಂಗಿನ ಹೇಳು?
ಚಿಕ್ಕಮ್ಮ ಸುಮ್ಮನಿರು. ಹಾಂ, ಇವಳು ಯಾಕೆ ಸುಳ್ಳು ಹೇಳ್ಬೇಕಾಗಿತ್ತು ಹೇಳು? ಹಾಂ, ನೋಡು, ಸುಳ್ಳು ಹೇಳ್ಬಿಟ್ಟು ಇವಳೇ ತಾನೇ ಸಿಗಾಕೊಂಡಿದ್ದು ಇವಾಗ. ಹಾಂ, ಅದಕ್ಕೆ ಮತ್ತೀಗ ಸುಳ್ಳು ಹೇಳ್ಬಾರ್ದು ಅಂತ ಹೇಳೋದು. ನಾನು ಹೋಗಲ್ಲಪ್ಪ, ಇವಳೇ ಹೋಗ್ಲಿ ಬಿಡು, ಕಳಿಸು, ನೀನೇ ಕರ್ಕೊಂಡೋಗಿ ಬಿಟ್ಟು ಬರೋಕೆ ಹೋಗಿ. ನಾನು ಊಟ ಮಾಡಿ ಹೋಗ್ಬೇಕು.
ಅಯ್ಯೋ ಇದೇನಮ್ಮ ಇದು, ಇವನಿಗೂ ಆ ಅಜ್ಜಿ ಎಲ್ಲ ಹೇಳ್ಬಿಟ್ಟವಳೆ. ಅಯ್ಯೋ ಇವನ್ ಹೆಂಗೋ ಊರಿಂದ ಬಂದಾಗ ಆಹಾ ಹೆಂಗೋ ಒಂದ್ ಐನೂರು ದುಡ್ಡು ಸಾವಿರನೋ ದುಡ್ಡು ಏನಾದ್ರೂ ಕೊಡೋಣ ಅಂತ ಕೇಳಿದ್ರೆ ಕೊಡ್ತಿದ್ದ, ಈಗ ಅದನ್ನೂ ಕೊಡಲ್ಲ ಅನ್ಸುತ್ತೆ. ಇನ್ನೇನ್ ಮಾಡೋದು ಬಿಡು, ನಡಿ ಊರಿಗೆ ಹೋಗೋಣ, ಬ್ಯಾಗ್ ತಗೊಂಬರ್ಬ ನಡಿ. ಇನ್ ಎಷ್ಟು ದಿನ ಅಂತೇಳಿ ಇಲ್ಲಿರಕ್ಕಾಗುತ್ತೆ ಹೇಳು? ಇಲ್ಲಿ ಎಲ್ಲರೂ ಹಂಗಿಸ್ತಿರ್ತಾರೆ, ನಿಮ್ಮ ಮನೆಗೆ ನೀನು ಹೋಗು, ಹೋಗಿ ಬ್ಯಾಗ್ ತರೋಗು. ನನ್ಗಲ್ಗೆ ಹೋಗಕ್ಕೆ ಭಯವಾಗುತ್ತೆ ಹೋಗಮ್ಮ ಅಂತ. ಅಯ್ಯೋ ಏನೂ ಆಗಲ್ಲ ರಮ್ಯಾ, ಹೋಗು, ಧೈರ್ಯವಾಗಿ ಹೋಗು, ಅತ್ತೆನೂ ಬರುತ್ತಲ್ಲ, ಹೋಗು. ಇರು ನಾನೇ ಬ್ಯಾಗ್ ತಂದು ಕೊಡ್ತೀನಿ, ತಗೋ ರಮ್ಯಾ, ಏನೂ ಆಗಲ್ಲ, ಧೈರ್ಯವಾಗಿ ಹೋಗು. ಸರಿ ಕೊಡು. ಅಯ್ಯೋ ಇಷ್ಟು ದಿನ ಹೆಂಗೋ ನಾನು ಸುಳ್ಳು ಹೇಳ್ಕೊಂಬಂದಿದ್ದೆ, ಈಗ ನೋಡಿರಿ ಈ ಅತ್ತೆಗೂ ರಮ್ಯಗೂ ಎಲ್ಲ ಗೊತ್ತಾಗೋಯ್ತು. ಈಗ ಇವ್ರು ನನಗೆ ಮರ್ಯಾದೆ ಕೊಡ್ತಾರೋ ಇಲ್ವೋ. ಹ್ಞೂ ಹೋಗೋಣ, ಮನು ಅಲ್ಲಿ ಎಗ್ ರೈಸ್ ಮಾಡ್ತಿರ್ತಾನೆ ಅನ್ಸುತ್ತೆ, ನಾನು ಹೋಗಲ್ಲೇ ನನ್ನ ಕೆಲಸ ಮಾಡೋಣ. ಹ್ಞೂ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.